ಬಂದೆ. ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನನ್ನ ಹುಟ್ಟು ಹಬ್ಬ. ಸೊ ಸರ್ವಾರ್ಥ ಹ್ಯಾಪಿ ಬರ್ಡೇ ಆಡಾಡ ಮೊಮ್ಮಗ.
Happy birthday, Mama.
ಅಲ್ಲಿ ನೋಡು. ಹ್ಮ್
Happy birthday, Mama. Happy birthday, Mama.
Thank you ಕಂದ. ಸೊ ಆಚಾರ್ಯಗೆ ನಾನು
ಏ ಬರೇ ನೀ ಆಕೆ ಅಷ್ಟ ನಾನು ಹೇಳ್ತೇನೆ.
ಹಾ ಹ್ಮ್ ಸರ್ವಾರ್ಥ ಮಾ
ಹ್ಯಾಪಿ ಬರ್ಡೇ mamma, happy birthday mamma.
Thank you. So November ಒಂಬತ್ತು ನನ್ನ ಜನ್ಮದಿನ. ಶಂಕರ್ ನಾಗ್ ಅವ್ರದ್ದು ಬರ್ಡೇ ಬರ್ತಡೇ ಅದ. ಸೊ ಒಳ್ಳೊಳ್ಳೆ ದಿಗ್ಗಜರು ಹುಟ್ಟಿದಂಥ ದಿನ ಅದು. ಖುಷಿ ಆಗ್ತದೆ, ಎಲ್ಲ ರೆಬಲ್ಸ್ ಹುಟ್ಟಿದ್ದು.
ಎಲ್ಲ ರೆಬಲ್ಸ್.
ಸೊ ಆಚಾರ್ಯಗೆ ಏನ್ ಬೇಕು ಗಿಫ್ಟ್ ಅಂತ ಕೇಳಿದ್ರ, ಹೇಳಿ ಕೇಳಿ ಕೇಳ್ಬಿಟ್ರೆ ಬಿಡ್ತೇವ ನಾವು, ಬಂಗಾರ ಕೊಡಿಸ್ರಿ ಅಂದೆ. ಅದಕ್ಕೆ ಆಚಾರ್ಯ ಏನಂದ್ರು ಗೊತ್ತಾ, ಬಂಗಾರದ ಗಣಿ ಹತ್ರ ಕರ್ಕೊಂಡೋಗಿ ನಿಲ್ಲಿಸ್ತೀನಿ, ಎಷ್ಟು ಬೇಕಷ್ಟು ತಗೊಂಡಾರ. So let's go. ನೋಡ್ರಿ, ಬರ್ತಡೇ ದಿವಸ ಅನಂತ್ ನಾಗ್ ಅವರ ಬರ್ಡೇ ಸೆಲೆಬ್ರೇಟ್ ಮಾಡಿ ಅಂತಾರ ನೋಡ. ಹೌದಾ ಅಣ್ಣ, ನಂದು ಬರ್ಡೇ. ನನ್ನ ಬರ್ಡೇ ಮತ್ತೆ ಅನಂತ್ ನಾಗ್ ಅವ್ರ ಬರ್ಡೇ ಒಂದೇ ದಿವಸ ಅಂದಿದ್ದಲ್ಲ. ಸೊ ನೋಡ್ರಿ, ನಮ್ ಹುಬ್ಬಳ್ಳಿ
ಸೆಲೆಬ್ರೇಟ್ ಮಾಡ್ತಾ
ಅನಂತ್ ನಾಗ್ ಅಲ್ಲ, ಸಾರಿ ಶಂಕರ್ ನಾಗ್, ಸಾರಿ ನನ್ ಬರ್ಡೇ ಮತ್ತ ಶಂಕರ್ ನಾಗ್ ಅವ್ರ ಬರ್ಡೇ ಒಂದೇ ದಿವಸ ಅಂತ ಹೇಳಿದ್ದೆಲ್ಲ. ನೋಡ್ರಿ ಹೆಂಗ್ ಸೆಲೆಬ್ರೇಟ್ ಮಾಡಿ ಅದಾರ. ಆ ನಿಂದು ಬರ್ಡೇ. ಓಕೆ, ಸೊ ಕಿತ್ ಇಲ್ಲಿ ಹುಬ್ಬಳ್ಳಿಯ ಚೆನ್ನಮ್ಮ ಸರ್ಕಲ್ ಒಳಗ ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು ಅಂತ ನಾನು ಮೊನ್ನೆ ವಿಡಿಯೋದಾಗ ತೋರಿಸಿದ್ದೆ.
In one hundred meters, at the exit, head west on Bellary, Hubballi Road.
ಸೊ ಇದೆ ನೋಡ್ರಿ, ಈಗೆಲ್ಲ ಕಟ್ಲಿಕತ್ತಾರ.
Head west on Bellary, Hubballi Road, Union Road towards Hunshet Gali.
so under construction ಈ ಹಾದಿ ಎಲ್ಲ.
In one hundred meters, at the roundabout, take the first exit onto Hubli, Dharwad Road, toward Belagavi.
ನಮ್ ಚೆನ್ನಮ್ಮನ ಒಂದ್ಸಲ ತೋರಿಸ್ಬಿಡ್ತೀನಿ. ಮತ್ತೊಮ್ಮೆ ಎಲ್ಲರಿಗೂ ಈ ಒಂದು ಕನ್ನಡ ರಾಜ್ಯೋತ್ಸವದ ತಿಂಗಳು ಏನದಲ್ಲ, ನವೆಂಬರ್ ತಿಂಗಳ ರಾಜ್ಯೋತ್ಸವ ತಿಂಗಳ ಶುಭಾಶಯಗಳು. ಚೆನ್ನಮ್ಮ, ಕಿತ್ತೂರ್ ರಾಣಿ ಚೆನ್ನಮ್ಮ ಕಿ, ಕಿತ್ತೂರ್ ರಾಣಿ ಚೆನ್ನಮ್ಮ ಕಿ ಜೈ ಹಿಂದ್,
ಜೈ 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 ಹಿಂದ್,
ಜೈ ಹಿಂದ್.
ಜೈ ಹಿಂದ್.
ಈಗ ಆಚಾರ್ರು ಬಂಗಾರ ಕೊಡ್ಸಿ ಕರ್ಕೊಂಡ್ ಬಂದಾರ ಅಂತ ಹೇಳಿದ್ನಲ್ಲ, my kind of ಬಂಗಾರ, ನನ್ನ ಒಂದು ಬಂಗಾರ ಯಾವುದು ಅಂತ ತೋರಿಸ್ತೀನಿ ನಿಮ್ಗೆ. ಮನುಷ್ಯರು ಕೊಡ್ಸಿದ್ರೆ ಎಷ್ಟ್ರಿ ಎಷ್ಟ್ರಿ ಕೊಡಿಸ್ಬೋದು?
ಆ, ಚಿನ್ನದ ಗಣಿ ತೋರಿಸ್ತೀನಂತ. ನಾ ಇಳಿತೀನಿ. ವಾದಿರಾಜ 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 ಪಾಹಿ ಮಾಂ, ವಾದಿರಾಜ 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 ರಕ್ಷ ಮಾಂ, ಭೂತರಾಜ ಭೂತರಾಜ ವಾದಿರಾಜ ವಾದಿರಾಜ ರಕ್ಷ ಮಾಂ, ವಾದಿರಾಜ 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 ಪಾಹಿ ಮಾಂ, ವಾದಿರಾಜ ವಾದಿ ವಾದಿರಾಜ ರಕ್ಷ ವಾದಿರಾಜ.
ನಮಸ್ಕಾರ ಮಾಡುತ್ತಾ ವಾದಿರಾಜ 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 ಪಾಹಿ ಮಾಂ, ವಾದಿರಾಜ ವಾದಿರಾಜ ಅಜರಕ್ಷ ಮಾಂ, ಭೂತರಾಜ ರಾಜ ಪಾಹಿ ಮಾಂ.
ನಾ ಅಂದಿದ್ದೆಲ್ಲ ಆಮ್, ಚಿನ್ನ ಕೊಡಿಸಿ ಬಂಗಾರ, ಬಂಗಾರದ ಗಣಿ ತೋರಿಸ್ತೀನಿ, ಬಂಗಾರದ ಗಣಿ ತೋರಿಸ್ತೀನಿ, ನೀವು ಎಷ್ಟು ಬೇಕಷ್ಟು ತೊಗೊಂಡಿದ್ರಲ್ಲ. ಬಂಗಾರದ ಗಣಿ ನೋಡ್ರಿ, ಚಿನ್ನದ ಗಣಿ, ಮೈ ಕೈಂಡ್ ಆಫ್ ಬಂಗಾರ. ಇದು ನನ್ನ ಬಂಗಾರ ಅಂದ್ರೆ ನನ್ನ ತೋರಿಸ್ರಿ. ನನಗೆ ಇದೇ ಬಂಗಾರ. ನನಗೆ ಆ್ಯಕ್ಚುಲಿ ವಾದಿರಾಜರ ಕ್ಷೇತ್ರ ಅಂತಂದ್ರೆ ಭಾಳ ಇಷ್ಟ. ಸೊ ನನ್ನ ಹುಟ್ಟುಹಬ್ಬದ ದಿವಸ ಇಲ್ಲಿ ಕರ್ಕೊಂಬಂದಾರ. Thank you so much ಆಚಾರ್ಯ. ಜೈ ಗುರು.